ಓಂ ತತ್ಸತ್. ಯಾಮತಿ ಸಾ ಗತಿರ್ಭವೇತ್ ಅಂತ ಅಷ್ಟವಕ್ರ ಹೇಳ್ತಾರೆ. ಅಂದ್ರೆ ನೀವು ಏನನ್ನು ಬಯಸ್ತೀರಿ, ಮನಸ್ಸಿನಲ್ಲಿ ಏನು ಯೋಚನೆ ಮಾಡ್ತೀರಿ, ಅದನ್ನೇ ಪಡಿತೀರಿ ಮತ್ತು ಅದೇ ನೀವು ಆಗ್ತೀರಿ ಅನ್ನುವಂಥದ್ದು ಅಷ್ಟಾವಕ್ರರ ಮಾತು. ಅರ್ಥಾತ್ ಮನಸ್ಸಿನ ಶಕ್ತಿ ಅಷ್ಟು ಅಪಾರವಾದದ್ದು ಅನ್ನುವಂಥದ್ದು ನಮ್ಮ ಹಿರಿಯರ ಮಾತು. ಹಾಗಾಗಿ ಮನೋಶಕ್ತಿ ಅನ್ನುವಂಥ ಕಾರ್ಯಾಗಾರದ ಮೂಲಕ ಆ ಸಂಕಲ್ಪ ಶಕ್ತಿಯನ್ನ, ಮನೋಶಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳೋದು ಹೇಗೆ, ನಮ್ಮ ಗುರಿಯನ್ನ ನಿರ್ಣಯಿಸೋದು ಹೇಗೆ, ನಿರ್ಣಯಿಸಿದ ಗುರಿಯನ್ನ ಮುಟ್ಟೋದು ಹೇಗೆ ಅನ್ನುವಂಥ ದೃಷ್ಟಿಯಿಂದ ಫೆಬ್ರವರಿ ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ದಕ್ಷಿಣ ಕನ್ನಡದ ಸುಳ್ಯ ತಾಲೂಕಿನ ಕೊಡಿಯಾಲು ಬೈಲು ಅನ್ನುವಂತಹ ಗೌಡ ಸಮುದಾಯ ಭವನ ಅನ್ನುವಂಥ ಜಾಗದಲ್ಲಿ ಒಂದು ವಿಶೇಷವಾದಂಥ ಕಾರ್ಯಾಗಾರ, ಮನೋಶಕ್ತಿ ಅನ್ನುವಂಥ ಕಾರ್ಯಾಗಾರವನ್ನು ನಾವು ಮಾಡ್ತಾ ಇದ್ದೀವಿ. ಗುರಿಯನ್ನ, ಗೋಲನ್ನು ಸೆಟ್ ಮಾಡ್ಕೊಳ್ಳೋದು ಹೇಗೆ ಮತ್ತು ನಮ್ಮ ಭಾವನೆಯನ್ನು ದೃಢ ಮಾಡಿಕೊಂಡ್ರೆ ನಮ್ಮ ಬದುಕು ಕೂಡ ದೃಢ ಆಗ್ತದೆ. ಆ ಕಾರಣದಿಂದಾಗಿ ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಈ ವಿಶೇಷ ಕಾರ್ಯಾಗಾರ ನಡೆಯಲಿದೆ. ಯಾರ್ಯಾರು ತಮ್ಮ ಜೀವನವನ್ನು ಇನ್ನು ಸುಂದರ ಮಾಡ್ಕೋಬೇಕು ಅಂತಿದ್ದಾರೆ, ಯಾರ್ಯಾರು ನಮ್ಮ ಗುರಿಯನ್ನ ನಿರ್ಣಯಿಸಬೇಕು, ಆ ಗುರಿಯನ್ನ ಮುಟ್ಟಬೇಕು ಅಂತ ಬಯಸ್ತಾರೆ, ಅವರೆಲ್ಲರೂ ಕೂಡ ಆ ಕಾರ್ಯಾಗಾರದಲ್ಲಿ ತಪ್ಪದೆ ಭಾಗವಹಿಸಬೇಕು. ಅದರಲ್ಲಿ ವಿಶೇಷವಾಗಿ ಹದಿನಾಲ್ಕು ವರ್ಷ ಮೇಲ್ಪಟ್ಟಂತ ಪ್ರತಿಯೊಬ್ಬರು, ಅದು ಅಧ್ಯಾಪಕರಿರಲಿ, ಪ್ರಾಧ್ಯಾಪಕರಿರಲಿ, ವಿಶೇಷವಾಗಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ಆ ಕಾರ್ಯಾಗಾರದ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಾವು ಕೂಡ ಪ್ರೀತಿಪೂರ್ವಕವಾಗಿ ಆಗ್ರಹಿಸ್ತೀವಿ. ನಮಸ್ಕಾರ.